ಕಣ್ಣು ಮುಂದೆ ನಾವು ಕಳ್ಕೊಳ್ಳುವಾಗ ಆ ತಗೊಳ್ಬೇಕಾದಂಥ ನಿರ್ಧಾರಗಳು. ನನ್ನ ಮನೆ ಹೋಯಿತು, ಇನ್ನಿಲ್ಲೇನು ಹುಡುಕ್ಲಿಕ್ಕಿಲ್ಲ ಅಂದಾಗ ನಾನು ನೇರವಾಗಿ ಹೋಗಿದ್ದೆ ಬೇರೆಯವರ ಮನೆಗೆ.
ಅದನ್ನು ಎಲ್ಲ ಹೇಳಿದ್ದಾರೆ ಅಲ್ವೇನ್ರಿ?
ಬೇರೆಯವರ ಮನೆಗೆ ಯಾಕೆ ಅರ್ಧ ಜೀವಾಗಿ ಉಳಿದಿದ್ರೆ ಏನಿದೆ ಗತಿ? ಪ್ರಾಣಿಗಳಿಗೋಸ್ಕರ ಅಷ್ಟು ಹತ್ತವನು ಇವತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕಳ್ಕೊಂಡಾಗ ಕಣ್ಣೀರು ನಾನು ಯಾಕೆ ಹಾಕಲಿಲ್ಲ ಅಂದರೆ ನನಗೆ ಗೊತ್ತು, ಜನರ ಮುಂದೆ ಅನುಕಂಪದ ಮಾತಾಡಗಳು ನನಗೇನು ಸಿಗಲ್ಲ. ಒಪ್ಪಿಸುವವನು ಒಬ್ಬ ಇದ್ದಾನೆ, ಆ ಬಲವಾದ ನಂಬಿಕೆ ನನಗೆ. ನನ್ನ ಬೆನ್ನ ಹಿಂದೆ ನನಗೆ ಶಕ್ತಿಶಾಲಿಯಾಗಿ ನನ್ನ ಶ್ರೀರಾಮನನ್ನೇ ಆರಾಧಿಸ್ತಾ ಇರ್ತೇನೆ ಯಾವಾಗಲೂ. ಶ್ರೀರಾಮ ನನ್ನ ಬೆನ್ನ ಹಿಂದೆ ಇರ್ತಾನೆ ಅಂತ ತುಂಬ ಸಲ ಅನುಭವಕ್ಕೆ ಬಂದಿದೆ ಕೂಡ. ಅದು ಚಿಂತೆ ಅನ್ನೋದು ಚಿತೆ.
ಎಲ್ಲ ಚಿತೆ.
ನಾನು ಅದೇ ಚಿಂತೆಯಲ್ಲಿ ಇದ್ದಿದ್ದರೆ ನಾನು ಇಷ್ಟು ದಿವಸ ಮಾತಾಡಲಿಕ್ಕೆ ಉಳಿತಾನೇ ಇರಲಿಲ್ಲ. ವರ್ಷದೊಳಗೆ ನಾನು ಸತ್ತೋಗ್ತಿದ್ದೆ. ಅದು ನನಗೆ ಗ್ಯಾರಂಟಿ ಗೊತ್ತಾಯಿತು. ಪೇಟೆಗೆ ಹೋಗಿ ಬರಲಿಕ್ಕೆ ಒಂದು ರೂಪಾಯಿ ಕೇಳಿ ಕೊಡಲಿಲ್ಲ ಜನ. ಪೇಟೆಯಲ್ಲಿ ದುಡ್ಡು ಏನೋ ಕಳ್ಕೊಂಬಿಟ್ಟಿದ್ದೆ, ಪರ್ಸ್ ಕಳ್ಕೊಂಡೋ ಏನೋ ಒಂದಾಗಿತ್ತು, ತುಂಬ ದುಃಖದಲ್ಲಿದ್ದೆ. ದುಡ್ಡಿರೋರು ನಾನು ಕಾಡಿಬೇಡಿ ಒಂದು ರೂಪಾಯಿ ನನಗೆ ಬಸ್ಸಿಗೆ ದಕ್ಸಿಕೊಳ್ಳೋಕ್ಕಾಗಲಿಲ್ಲ. ನಿನ್ನೆ ಏನು ಗ್ಯಾರಂಟಿಲಿ ಕೊಡೋದು ಅಂತಿದ್ರು.
ಈಗ ನಾಲ್ಕು ವರ್ಷದಲ್ಲಿ ಸರ್ ಬಹಳಷ್ಟು ಏನು ಕಲ್ತಿದ್ದೀರಾ ಮೇಡಮಿಂದ ಅಥವಾ ನೀವು ಅವರಿಂದ ಅವರಿಂದ
ಅವಳಿಂದ ಕಲಿಯೋದು ನನಗೆ ತುಂಬ ಇದೆ, ತುಂಬ ತುಂಬ ಅಂದರೆ ತುಂಬ ಇದೆ. ಅವಳಿಗೆ ಶಿಸ್ತುಬದ್ಧವಾಗಿರಬೇಕು ಅದೆಲ್ಲ ಇತ್ತು. ಹೊರಗೆ ಹೊರಡುವಾಗ ಇಂಥದ್ದೇ ಡ್ರೆಸ್ ಹಾಕ್ಕೊಂಡು ಹೋಗಬೇಕು, ಡ್ರೆಸ್ ಸೆನ್ಸ್. ನನಗೆ ನಿಜವಾಗಿ ಡ್ರೆಸ್ ಸೆನ್ಸ್ ಎಲ್ಲ ಇರಲಿಲ್ಲ ಮೊದಲು. ಅವಳ ಬಗ್ಗೆ ಪಾಪ ಆಕೆ ತುಂಬ ಹೇಳ್ತಿದ್ಲು, ನಾನು ಅದನ್ನು ತಗೊಳ್ತಿರ್ಲಿಲ್ಲ. ಈಗ ಅನಿಸ್ತಿದೆ ನಾನು ಆವಾಗ ಕೇಳಬೇಕಿತ್ತು ಅಂತೇಳಿ. ನನಗೇನು ಸರಿ ಅಂತ ಅದು ಮಾತ್ರ ಮಾಡ್ಕೊಂಡು ಹೋಗೋದು. ಹಾಗೆ ಮನೆಯಿಂದ ಹೊರಗೆ ಹೋಗುವಾಗಲೂ ಹೇಳಿ ಹೋಗೋ ಅಭ್ಯಾಸ ಇರಲಿಲ್ಲ. ಸಮಯ ಆಯಿತು, ನನ್ನ ಕೆಲಸಕ್ಕೆ ನಾನು ಹೊರಟುಬಿಡ್ತಿದ್ದೆ. ಅದೆಲ್ಲ ತಪ್ಪು, ಹೇಳಿ ಹೋಗದಿದ್ದರೆ ಕಷ್ಟ ಆಗ್ತದೆ, ನೀವು ಎಲ್ಲಿ ಹೋಗ್ತಿದ್ರೆ ಹೇಳಬೇಕು. ಅದು ಮತ್ತೆಲ್ಲ ಅವಳಿಂದ ಅಂಥದ್ದೆಲ್ಲ ಸುಮಾರಷ್ಟು ಕಲ್ತ್ಕೊಂಡೆ. ಕಲಿಯುವಂಥದ್ದು ತುಂಬ ಇದೆ, ಅವಳಿಂದನೂ ನಾನು ತುಂಬ ಕಲ್ತಿದ್ದೀನಿ.
ನೀವು ಮೇಡಮ್ ಏನು ಕಲ್ತಿದ್ದೀರಾ ಸರ್ ಇಂದ?
ಅವರಿಂದನೂ ನಾನು ತುಂಬ ಕಲ್ತಿದ್ದೇನೆ. ಒಂದೇ ಅವರೇ ಹೇಳ್ತಿದ್ದಾರಲ್ಲ, ನಾನೀಗ ನನ್ನ ಕಾಲ ಮೇಲೆ ಸ್ವತಃ ಕಾಲು ನನ್ನ ಕಾಲ ಮೇಲೆ ನಾನು ನಿಲ್ಲುವಂಥ ಒಂದು ಧೈರ್ಯ ನನಗಿದೆ. ನಾನು ಒಬ್ಬಳೇ ಇರ್ತೇನೆ. ಇವರು ಆ ಕಡೆ ಹೋದರೂ ಅಂಗಡಿ ನಿಭಾಯಿಸೋ ನನಗೆ ಧೈರ್ಯ ಇದೆ. ಡ್ರೈವಿಂಗ್ ಕಲಿಸಿದ್ದಾರೆ, ಎಲ್ಲ ಮುಂದೆ ಬಂದಿದ್ದೇನೆ.
ಎಲ್ಲ ಅಂದರೆ
ಪ್ರತಿಯೊಂದು ಕೂಡ ಅದೇ ಒಂದು ಬೇರೆ ಒಂದು ನಾಣ್ಯದ ಎರಡು ಮುಖ ಅಂತ ಹೇಳ್ತಾರಲ್ಲ, ಅದೇ ಒಂದು ಜೀವನ ಬೇರೆಯೇ, ಇದು ಒಂದು ಜೀವನ ಬೇರೆಯೇ ಇದೆ. ಎರಡಕ್ಕೂ ಈಗ ಹೊಂದಾಣಿಕೆ ಆಗಿದೆ. ಈಗ ಅದಕ್ಕೆ ಅಂತ ಆ ಜೀವನಕ್ಕಿಂತ ಇದು ತುಂಬಾ ಹೊಂದಾಣಿಕೆ ಆಗಿದೆ. ಅವರಿಂದ ಕಲ್ತಿದ್ದು ತುಂಬಾ ಇದೆ.
ಮತ್ತು ಅವರ ಫ್ಯಾಮಿಲಿ ಕೂಡ ತುಂಬ ಒಳ್ಳೆಯ ಜನಗಳು. ಅಂದರೆ ಕುಡಿತದ ಚಟಗಳಿಲ್ಲ, ಮತ್ತು ತುಂಬ ನೀಟ್. ಮನೆಯಲ್ಲಿ ನೀವು ಹೋದರೂ ಕೂಡ ಗಮನಿಸ್ಬೋದು. ವಿದ್ಯಾಭ್ಯಾಸ ಕಡಿಮೆ ಇದ್ದರೂ ಕೂಡ ಸಮಾಜದಲ್ಲಿ ಬದುಕಲಿಕ್ಕೆ ಏನು ಬೇಕೋ ಅದು ಚೆನ್ನಾಗಿ ಕಲ್ತಿದ್ದಾರೆ. ಒಂದು ನಯ ವಿನಯ ಮಾತುಕತೆ. ಈಗ ಬರ್ತಾರೆ, ಬಂದರೂ ಕೂಡ ಅಷ್ಟೇ, ಅಶುದ್ಧ ಇದೆ ಅದು ಇದೆ ಅಂದರೆ ಬರೋದೇ ಇಲ್ಲ, ಅಲ್ಲಿಂದಲೇ ಹೋಗ್ಬಿಡ್ತಾರೆ. ಯಾಕಪ್ಪ ಅಂತ ನಾನು ಅಂದ್ಕೋಬೇಕು, ಮತ್ತೆ ಗೊತ್ತಾಗುತ್ತೆ. ಮತ್ತು ಬಂದು ಕೂತಾಗಲೂ ಅಷ್ಟೇ, ಅನಾವಶ್ಯಕ ಮಾತಾಡೋದಾಗಲಿ ಅಂಥದ್ದು ಏನಿಲ್ಲ. ತುಂಬ ಒಂದು ಖುಷಿಯಾಗುತ್ತೆ, ತುಂಬ ಖುಷಿಯಾಗುತ್ತೆ.
ಅಷ್ಟೇ ಅಲ್ಲ ಸರ್, ಮನುಷ್ಯಂಗೆ ಬೇಕಾಗಿರೋದು.
ಅಲ್ಲ, ನನಗೆ ಬೇಕಾಗಿರೋದು ಒಂದು ಸೈಡಿಂದ ದೇವ್ರು ಕಿತ್ಕೊಂಡ, ಆದರೆ ನನ್ನ ಕಷ್ಟ ಸುಖಗಳನ್ನು ನಾನು ಬೇರೆ ಯಾರ ಹತ್ರ ಹೇಳ್ಕೊಳಕ್ಕೆ ಹೋಗಲಿಲ್ಲ. ಒಂದು ತೊಟ್ಟು ಕಣ್ಣೀರು ಹಾಕ್ಕೊಂಡು ಇದನ್ನು ಗೋಗರ್ದು ಜನರ ಮುಂದೆ ಅನುಕಂಪಕ್ಕೆ ಇಡಿಸ್ಕೊಳಕ್ಕೆ ಹೋಗಲಿಲ್ಲ.
ಆಗಬೇಕಾದ್ದೇ, ಹುಟ್ಟಿದವ ಸಾಯಲೇಬೇಕು. ಹಾಗೆ ಸತ್ತ ಮೇಲೆ ಉಳಿದವರು ಹೆಂಗೆ ಬದುಕಬೇಕು ಅಂತ ಯೋಚನೆ ಮಾಡಿದ್ರೆ ಇನ್ನೊಬ್ಬರಿಗೋಸ್ಕರ ಅಲ್ಲ, ನಮಗೋಸ್ಕರ ಬದುಕಬೇಕು. ಇನ್ನೊಬ್ಬರನ್ನ ತೃಪ್ತಿಪಡಿಸೋಕ್ಕಾಗಲ್ಲ. ಆಗ ನಮಗೋಸ್ಕರ ನಾವು ಬದುಕಬೇಕಾದ್ರೆ ಒಂಟಿಯಾಗಿ ಬದುಕು ಸಾಧ್ಯವೇ ಇಲ್ಲ. ಮನೆಯಿಂದ ಹೊರಗೆ ಇಳಿದು ವಾಪಸ್ ಮನೆ ಬೇ ಹತ್ತುವಾಗ ಮನೇಲಿ ಜನ ಕಾಯ್ತಿದ್ದಾರೆ ಅಂತ ನಾವು ಬರೋದೇ ಬೇರೆ.
ಹೌದು ಸರ್.
ಮಕ್ಕಳು ಕಾಯ್ತಿದ್ದಾರೆ, ಹೊರಗಡೆ ಏನೂ ತಿನ್ನಲ್ಲ ನಾನು. ದೂರ ಪ್ರಯಾಣದ ವಿಷಯ ಬೇರೆ, ಪೇಟೆಗೆಲ್ಲ ಹೋದರೆ ಏನೂ ತಿನ್ನದೆ ಕುಡಿಯದೆ ಮನೆಗೆ ಬರ್ತೀನಿ, ಯಾಕೆ ಮೇಲೆ ಕಾಯ್ತಾ ಇರ್ತಾರೆ ನನಗೋಸ್ಕರ ಅಂತ. ಅದೊಂದು ಯಾವಾಗಲೂ ನನಗೆ ಸಿಕ್ಕಿದ್ದೆ ಉಂಟಲ್ಲ, ಆ ಸಂತೋಷಕ್ಕೆ ಬೆಲೆಯೇ ಕಟ್ಟಲಿಕ್ಕಾಗೋದಿಲ್ಲ. ದೇವರು ಏನೇನು ಕೊಡಬೇಕೋ ಇನ್ನೊಂದು ಬಗೆಯಿಂದ ಎಲ್ಲ ಕೊಟ್ಟಿದ್ದಾನೆ.
ಹ್ಮ್.
ಒಂದು ಕಡೆಯಿಂದ ಕಿತ್ಕೊಂಡ್ರೂ ಕೂಡ ನಾನು ಪೂರ್ತಿ ಅವನಿಗೆ ವಹಿಸ್ಬಿಟ್ಟಿದ್ದೀನಿ ನನ್ನ ದುಃಖ ದುಃಖಗಳನ್ನೆಲ್ಲ. ಅವನ ಮುಂದೆ ಮಾತ್ರ ನಾನು ದುಃಖ ತೊಳ್ಕೊಂಡಿದ್ದು ಬಿಟ್ಟರೆ ಇನ್ನು ಯಾರ ವ್ಯಕ್ತಿಗಳ ಮುಂದೆ ನಾನು ದುಃಖ ತೊಳ್ಕೊಂಡಿಲ್ಲ. ಸ್ನೇಹಿತರು ಅವರಿಗೆ ಆದಷ್ಟು ಸಹಾಯವನ್ನು ಅವ್ರ ಬಾಯಲ್ಲಿ ಹೇಳಿದರು, ಕೈಯಲ್ಲಾಗೋ ಸಹಾಯ ಅವರು ಮಾಡಿದರು. ಆದರೆ ದೇವರು ಕೊಡುವಂಥವ್ರ ಮುಂದೆ ಯಾವುದೂ ಇಲ್ಲ.
ನಿಜ ಸರ್, ಖಂಡಿತ.
ಕಣ್ಣು ಮುಂದೆ ನಾವು ಕಳ್ಕೊಳ್ಳುವಾಗ ಆ ತಗೊಳ್ಬೇಕಾದಂಥ ನಿರ್ಧಾರಗಳು, ನನ್ನ ಮನೆ ಹೋಯಿತು, ಇನ್ನು ಇಲ್ಲೇನು ಹುಡುಕ್ಲಿಕ್ಕಿಲ್ಲ ಅಂದಾಗ ನಾನು ನೇರವಾಗಿ ಹೋಗಿದ್ದೆ ಬೇರೆಯವರ ಮನೆಗೆ.
ಅದನ್ನು ಎಲ್ಲ ಹೇಳಿದ್ದಾರೆ ಅಲ್ವೇನ್ರಿ?
ಬೇರೆಯವರ ಮನೆಗೆ ಯಾಕೆ ಅರ್ಧ ಜೀವಾಗಿ ಉಳಿದಿದ್ರೆ ಏನಿದೆ ಗತಿ, ಅರ್ಧ ಜೀವಾಗಿದ್ದರೆ ಅವರ ಗತಿ ನೋಡಬೇಕಲ್ವ ಅಂತ. ನಾನು ಹೋದವ್ರ ಬಗ್ಗೆ ಚಿಂತೆ ಮಾಡೋದಕ್ಕಿಂತ ಹೆಚ್ಚು ಉಳಿದವ್ರ ಬಗ್ಗೆ ಅರ್ಧಂಬರ್ಧ ಆಗಿ ಏನಾದರೂ ಇದ್ದರೆ ಅವ್ರನ್ನ ಕಾಪಾಡ್ಬೋದಲ್ಲ ಅಂತೇಳಿ. ಯಾಕೆಂದರೆ ಪ್ರಕೃತಿ ನಮಗೆ ಅದನ್ನೇ ಕಲಿಸ್ತಾ ಬಂತು. ಮನೆಯಲ್ಲಿದ್ದ ಒಂದೊಂದೇ ಒಂದೊಂದೇ ಸದಸ್ಯರು ನಮ್ಮ ಕೈ ಬಿಟ್ಟು ಹೋದಾಗಲೂ ಸಾಕಷ್ಟು ಪಕ್ಷಿ ಸಾಕಿ ದಿನಗಟ್ಟಲೆ ಹತ್ತಿದ್ದೇನೆ ನಾನು. ಪಕ್ಷಿ ಸತ್ತೋಯ್ತು ಅಂತ ನನಗೆ ಗೊತ್ತಿಲ್ಲ, ಉಪ್ಪು ಹಾಕಿದ ಅನ್ನ ಕೊಟ್ಟರೆ ಅದು ಸಾಯ್ತದೆ ಅಂತ. ಪಕ್ಷಿ ಸಾಕಿದ್ದೆ, ಪ್ರೀತಿಯಿಂದ ತಿನ್ನಿಸಿದೆ, ಉಪ್ಪಿನ ಅಂಶ ಇದ್ದರೆ ಅದು ಸಾಯ್ತದೆ ಅಂತ ನನಗೆ ಗೊತ್ತಿಲ್ಲ, ಸತ್ತೋಯ್ತು. ದಿನಗಟ್ಟಲೆ ಹತ್ತಿದ್ದೀನಿ ಒಂದು ಪಕ್ಷಿಗೋಸ್ಕರ. ಸಾಕಿದ ಎತ್ತುಗಳು ಸತ್ತೋಯ್ತು, ಹುಲಿ ಹಿಡಿದು ಸತ್ತೋಯ್ತು. ಅದೆಲ್ಲ ಅಂಥ ಸಾಧು ಎತ್ತುಗಳು ನನ್ನ ಬರೀ ಬಾಯಿ ಮಾತಿಗೆ ಹೋಗುಡುವಂಥದ್ದು. ಅಂಥ ಒಳ್ಳೆ ಸಾಧು ಪ್ರಾಣಿಗಳು. ನನ್ನ ಗದ್ದೆ ಹೂಡೋ ಟೈಮ್ನಲ್ಲೆಲ್ಲ ಒಂದು ಕೋಲು ಸಮೇತ ಕೈಯಲ್ಲಿ ಇಲ್ಲದೆ ನಾನು ದನಗಳನ್ನ ಗದ್ದೆ ಹೂಡ್ತಿದ್ದೆ. ಅಷ್ಟು ಹೇಳಿದಂಗೆ ಕೇಳ್ತಿರುವಂಥ ದನಗಳು ಸಮೇತ ಆ ಹುಲಿ ಬಾಯಿಗೆಲ್ಲ ಸಿಕ್ಕಾಗ ಹತ್ತಿದ್ದೀನಿ ಅಂದರೆ ಹಗ್ಗಲು ರಾತ್ರಿ ಹತ್ತಿದ್ದೀನಿ. ಪ್ರಕೃತಿಯೇ ನನ್ನ ಕಣ್ಣೀರನ್ನು ಕಂಪ್ಲೀಟ್ ಇಂಗಿಸಿಬಿಟ್ಟಿದೆ. ನಾನು ಯಾವ ಪ್ರೀತಿಸುವ ವಸ್ತುಗಳು ನನ್ನಿಂದ ಪ್ರತಿ ಸಲ ಕಿತ್ಕೊಂಡು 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 ಹೋಗ್ತಾ ಇದೆಯೋ, ಇದು ಒಂದೆರಡಲ್ಲ, ಹುಲಿ ಬಾಯಿಗೆ ಸಿಕ್ಕಿದೆ ಹತ್ತಾನೆ ಇಪ್ಪತ್ತ ಎರಡು ದನಗಳಿದೆ. ನಾವು ತುಂಬ ದನ ಸಾಕ್ತಿದ್ವಿ, ದನ ಮೇಯಿಸ್ಕೊಂಡು ತುಂಬ ವರ್ಷಗಳ ಕಾಲ ಕಳೆದಿದ್ದೀನಿ. ಮತ್ತು ಜನರಿಂದ ಕಲಿಯುವಂಥದ್ದು ತುಂಬ ಇದೆ. ಜನರಿಂದ ಕಲಿಯೋದು ಈ ಸುತ್ತಮುತ್ತಲ ಪರಿಸರದಿಂದ ಅಂತ ನಾನು ಹೇಳಿಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ನಮ್ಮ ಒಂದು ಬೆಳೆಯುವ ಹಂತದಲ್ಲಿ ನಮ್ಮ ಕೈಗೆ ಯಥೇಚ್ಛವಾಗಿ ದುಡ್ಡು ಸಿಗುವಂಥದ್ದು ಇದಿರಲಿಲ್ಲ. ಪೇಟೆಗೆ ಹೋಗಿ ಬರಲಿಕ್ಕೆ ಒಂದು ರೂಪಾಯಿ ಕೇಳಿ ಕೊಡಲಿಲ್ಲ ಜನ. ಪೇಟೆಯಲ್ಲಿ ದುಡ್ಡು ಏನೋ ಕಳ್ಕೊಂಡ್ಬಿಟ್ಟಿದ್ದೆ, ಪರ್ಸ್ ಕಳ್ಕೊಂಡೋ ಏನೋ ಒಂದಾಗಿತ್ತು, ತುಂಬ ದುಃಖದಲ್ಲಿದ್ದೆ. ದುಡ್ಡಿರುವವ್ರು ನಾವು ಕಾಡಿಬೇಡಿ ಒಂದು ರೂಪಾಯಿ ನನಗೆ ಬಸಿ ದಕ್ಸಿಕೊಳ್ಳೋಕ್ಕಾಗಲಿಲ್ಲ. ನಿನ್ನೆ ಏನು ಗ್ಯಾರಂಟಿಲಿ ಕೊಡೋದು ಅಂತಿದ್ರು. ಆದರೆ ಅದು ನನ್ನ ಇಷ್ಟರ ಮಟ್ಟಿಗೆ ಬೆಳೆಸುತ್ತೆ ಅಂತ ನನಗೆ ಯಾವಾಗ ಗೊತ್ತಾಗಲಿಲ್ಲ. ಅವರು ಅವತ್ತು ಅವ ಅವತ್ತು ಆ ಮಾತು ಆಡದೆ ಹೋಗಿದ್ದರೆ ಇವತ್ತು ನಾನು ಈ ಮಟ್ಟಿಗೆ ಬೆಳೀತಾನೇ ಇರಲಿಲ್ಲ.
ಒಂದು ರೂಪಾಯಿಗೆ ಎರಡು ರೂಪಾಯಿಗೆ ಚುಚ್ಚು ಮಾತಾಡಿದವರು ಇವತ್ತು ನನ್ನ ಕಾಲು ಬುಡಕ್ಕೆ ಬಂದು ಅವರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಇಸ್ಕೊಂಡು ಹೋಗಂಗೆ ಮಾಡಿ ಇಟ್ಟಿದ್ದಾನೆ ದೇವರು. ಅದು ತುಂಬ ಸಂತೃಪ್ತಿ ನನಗೆ. ಯಾರೆಲ್ಲ ನನ್ನ ಕೆಳಗೆ ತುಳಿಲಿಕ್ಕೆ ಪ್ರಯತ್ನ ಮಾಡಿದಾರೋ ಅವರೆಲ್ಲ ದೇವರ ಇಚ್ಛೆಯಂತೆಯೇ ಕೆಳ ಕೆಳಗೆ ಹೋದರು. ಆದರೆ ಅವರೆಷ್ಟು ತುಳಿಲಿಕ್ಕೆ ಪ್ರಯತ್ನ ಮಾಡಿದ್ರೋ ನಾನು ಹಾಗೇ ಚಿಮ್ತಾ ಬಂದೆ ಮೇಲಕ್ಕೆ. ಹಾಗಾಗಿ ಹತ್ತು ಜನರ ಮುಂದೆ ಬದುಕಲಿಕ್ಕೆ ಬದುಕಲಿಕ್ಕೆ ನನಗೆ ಭಾಳ ಹೆಮ್ಮೆಯಿಂದ ಬದುಕ್ತೀನಿ. ದೇವರು ಅದಕ್ಕೆ ಸರಿಯಾದ ಆರೋಗ್ಯ ಕೊಟ್ಟಿದ್ದಾನೆ, ಮಾನಸಿಕ ಸ್ಥಿರತೆ ಕೊಟ್ಟಿದ್ದಾನೆ. ಯಾರು ಏನೇ ಅಪಪ್ರಚಾರ ಮಾಡಿದ್ರು, ಏನು ಏನೇ ಮಾಡಿದ್ರು ನನಗೇನೂ ತೊಂದರೆ ಇಲ್ಲ. ಆದರೆ ಸಮಾಜದಿಂದ ಕಲಿಯುವಂಥದ್ದು ಅಂತ ನಾನು ಇಂಥದಕ್ಕೆ ಹೇಳೋದು. ಜನರಿಂದ ನೋವು ತಿಂದು ತಿಂದು ಮನಸ್ಸು ಗಟ್ಟಿಯಾಗ್ತಾ ಹೋಗ್ತದೆ. ಪ್ರಾಣಿ ಸಾಕೋದು ಪ್ರಾಣಿಗಳಿಗೋಸ್ಕರ ಅಷ್ಟು ಹತ್ತವನು ಇವತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕಳ್ಕೊಂಡಾಗ ಕಣ್ಣೀರು ನಾನು ಯಾಕೆ ಹಾಕಲಿಲ್ಲ ಅಂದರೆ ನನಗೆ ಗೊತ್ತು, ಜನರ ಮುಂದೆ ಅನುಕಂಪದ ಮಾತಾಡಗಳು ನನಗೇನು ಸಿಗಲ್ಲ, ಜನರ ಅನುಕಂಪದ ಹೊಟ್ಟೆ ತುಂಬಲ್ಲ. ಒಪ್ಪಿಸುವನು ಒಬ್ಬ ಇದ್ದಾನೆ, ಆ ಬಲವಾದ ನಂಬಿಕೆ ನನಗೆ. ನನ್ನ ಬೆನ್ನ ಹಿಂದೆ ನನಗೆ ಶಕ್ತಿಶಾಲಿಯಾಗಿ ನನ್ನ ಶ್ರೀರಾಮನನ್ನೇ ಆರಾಧಿಸ್ತಾ ಇರ್ತೇನೆ ಯಾವಾಗಲೂ. ಶ್ರೀರಾಮ ನನ್ನ ಬೆನ್ನ ಹಿಂದೆ ಇರ್ತಾನೆ ಅಂತ ತುಂಬ ಸಲ ಅನುಭವಕ್ಕೆ ಬಂದಿದೆ ಕೂಡ. ಅದು ಅವನ ಒಂದು ಕೃಪೆಯಿಂದ ನಾವು ಇದ್ದೀವಿ ಅಷ್ಟೇ. ನಾವು ನಾನು ಅನ್ನೋದು ಏನೂ ಇಲ್ಲ, ನಾವು ಇಷ್ಟಕ್ಕಿದ್ದೀವಿ ಅಂದರೆ ಅವನೇ ಕಾರಣ.
ಸರ್, ಸಾಮಾನ್ಯ ಈಗ ಪ್ರಿಯ ಮೇಡಮ್ನ ನೋಡಕ್ ಹೋದಾಗ ಏನಾದರೂ ಈ ಥರ ಇರಬೇಕು, ಏನೇನು ಕ್ವಾಲಿಟೀಸ್ ಅಂತ ಸಾಮಾನ್ಯ ನಿಯಮಗಳಿರುತ್ತೆ ಸರ್. ಹುಡ್ಗ ಹುಡ್ಗ ಹುಡ್ಗಿ ನೋಡ್ಬೇಕಾದ್ರೆ ನೀವು ಆ ಥರ ಏನಾದರೂ ನಿಯಮಗಳನ್ನ ಹೇಳಿದ್ರಾ?
ಇಲ್ಲ, ಹುಡುಗ ಹುಡುಗಿ ನೋಡೋ ಪದ್ಧತಿ ಅಂತೂ ನಡೀಲಿಲ್ಲ. ಆದರೆ ಅದಕ್ಕೂ ಮೊದಲು ಸಾಕಷ್ಟು ವಿಷಯಗಳನ್ನ ಮಾತಾಡ್ಕೊಳ್ತಿದ್ವಿ ಪರಸ್ಪರ ಫೋನಲ್ಲಿ. ಯಾವುದೆಲ್ಲ ವಿಷಯಗಳು ಬರ್ತಿತ್ತು ಅಂದರೆ ಮುಂದಿನ ಭವಿಷ್ಯದ ಬಗ್ಗೆ ಆಗಿರ್ಬೋದು, ಮಕ್ಕಳ ಬಗ್ಗೆ ಆಗಿರ್ಬೋದು, ಅಥವಾ ಯಾವರವರ ಹವ್ಯಾಸಗಳ ಬಗ್ಗೆ ಆಗಿರ್ಬೋದು. ನಿನಗೇನು ಇಷ್ಟ, ನಿನಗೆ ಯಾವ ಥರ ಇಷ್ಟ, ಮಾಡ್ರನ್ ಡ್ರೆಸ್ ಇಷ್ಟ ಇಷ್ಟನಾ, ಇಲ್ಲ ಹಳೆ ಸ್ಯಾರಿಗಳಂಥವು ಇಷ್ಟನಾ, ಯಾವ ಥರ ಡ್ರೆಸ್ಸುಗಳು ನಿನಗೆ ಇಷ್ಟ, ಇಂಥದ್ರ ಬಗ್ಗೆ ಮಾತುಗಳು ಟಾಪಿಕ್ ಬಂದಾಗ ಅವಳ ಹವ್ಯಾಸಗಳನ್ನ ಅವಳು ಹೇಳ್ಕೊಳ್ತಿದ್ಲು, ಅವಳ ಇಷ್ಟಗಳನ್ನ ಅವಳು ಹೇಳ್ಕೊಳ್ತಾ ಇದ್ಲು. ನನಗೆ ಇಂಥದ್ದು ಇಷ್ಟ ಒಂದೊಂದು ಮಾತಿನಲ್ಲಿ ಅವಳು ಮುಗಿಸ್ತಾ ಇದ್ಲು. ನಾನು ತಮಾಷೆಗೆ ಮತ್ತಷ್ಟು ಮತ್ತಷ್ಟು ಎಳಿತಿದ್ದೆ. ಸೀರಿಯಲ್ ನೋಡೋ ಹುಚ್ಚಿದೆಯಾ ಮೊದಲನೇದಾಗಿ ನನ್ನ ಕ್ವಶನು. ಇಲ್ಲ ಅಂದಾಗ ಮನಸ್ಸಿಗೆ ಸಮಾಧಾನ ಆಯಿತು, ಹಬ್ಬ ನನ್ನ ಮನೆ ಅಲ್ಲಿಗೂ ಸೀರಿಯಲ್ ಉಳೀತು ಅಂದರೆ ಮನೆ ಉಳೀತು ಅಂತ ಅರ್ಥ.
ಸೀರಿಯಲ್ ಮೇಲೆ ಯಾಕೆ ಸರ್ ಅಷ್ಟು ಕೋಪ ನಿಮಗೆ?
ಯಾಕೆಂದರೆ ಮನೆ ಹಾಳು ತೋರಿಸ್ ಸೀರಿಯಲ್ ಅವರು ತೀರ ತೋರಿಸೋದೇ ಮನೆ ಹಾಳು. ಮನೆ ಹಾಳು ಬುದ್ಧಿ ಅಲ್ಲದೆ ಇನ್ನೇನೂ ತೋರಿಸಲ್ಲ ಅದರಲ್ಲಿ. ಯಾವುದೇ ಸೀರಿಯಲ್ ತಗೊಳ್ಳಿ, ಮನೆ ಒಡೆಯೋದು ಹೇಗೆ ಅವರು ಫಸ್ಟ್ ಅದನ್ನೇ ಕಲಿಸ್ತಾರೆ. ನಾನು ಹೆಂಡ್ತಿಗೆ ಸೀರಿಯಲ್ ನೋಡೋದಿಲ್ಲ ಅಂದರೆ ನಾನು ಮನೆ ಉಳಿಸ್ತಾಳೆ ಅನ್ನೋ ನಂಬಿಕೆ ಮೊದಲು ಬಂತು. ಮತ್ತು ಮತ್ತು ನಿಮಗೆ ಮತ್ತೆ ಬೇರೆ ಏನು ಹವ್ಯಾಸ ಇದೆ, ಸ್ಪೋರ್ಟ್ಸ್ ಏನಾದರೂ ಇದೆಯಾ? ಯಾಕೆಂದರೆ ಹನ್ನೊಂದು ಜನ ಆಡೋ ಕ್ರಿಕೆಟನ್ನು ನೂರ ಒಂದು ಕೋಟಿ ಜನ ನೋಡಿಕೊಂಡು ತನ್ನ ಸಮಯವನ್ನು ಇಡೀ ದಿವಸ ಕಳೀತಾ ಇರ್ತಾರೆ. ಯಂಗ್ಸ್ಟರ್ಸ್ ಅದರಲ್ಲೂ ದುಡಿಯೋ ಶಕ್ತಿ ಇರ್ತದೆ, ಅವರು ಮ್ಯಾಚ್ ನೋಡ್ಕೊಂಡು ಕೂರ್ತಾರೆ. ಶಕ್ತಿ ಇಲ್ಲದವರು ಹೊರಗಡೆ ಹೋಗಿ ತೋಟ ಕೆಲಸ ಮಾಡ್ತಾ ಇರ್ತಾರೆ. ಇದನ್ನ ನೋಡಿ ನನಗೊಂದು ಅದ್ರ ಬಗ್ಗೆ ಭಯಂಕರ ಅಸಮಾಧಾನ ಇತ್ತು, ಕ್ರಿಕೆಟ್ ಬಗ್ಗೆ ಆಗಲಿ ಬೇರೆ ಸ್ಪೋರ್ಟ್ಸ್ ಬಗ್ಗೆ ಆಗಲಿ ಅಂತ.
ಅದನ್ನ ಕೇಳಿದೆ, ಸ್ಪೋರ್ಟ್ಸದ್ದೇನಾದರೂ ಕ್ರಿಕೆಟ್ದೇನಾದರೂ ಹವ್ಯಾಸಗಳಿಲ್ಲ? ಇಲ್ಲ ಅಂದಾಯಿತು. ಅಲ್ಲಿಗೆ ಎರಡನೇ ಸಮಸ್ಯೆ ಬಗೆಹರಿತು ನಂದು. ಮತ್ತು ಮೂರನೇ ಸಮಸ್ಯೆ, ನಿನಗೆ ಏನೇನು ಆಸೆಗಳು ಅಂತ. ದೊಡ್ಡ ದೊಡ್ಡ ಆಸೆಗಳು. ಇಲ್ಲ, ನಾನು ಮಕ್ಕಳನ್ನ ನೋಡ್ಕೋಬೇಕು, ಅವಳು ದೊಡ್ಡ ಆಸೆ ಅದು. ಅದು ಬಿಟ್ಟರೆ ನಿನಗೆ ಯಾರ ಮೇಲೆ ಜಾಸ್ತಿ ಪ್ರೀತಿ? ತಂಗಿ. ಓ, ಬಚಾವಾಯಿತು. ಯಾಕೆಂದರೆ ತಂಗಿಯನ್ನು ನೋ ತಂಗಿಯನ್ನು ಸುಧಾರಿಸೋದಾಗಲಿ ಮಕ್ಕಳನ್ನ ಸುಧಾರಿಸೋದಾಗಲಿ ದೊಡ್ಡ ಕಷ್ಟ ಆಗಲಿಕ್ಕಿಲ್ಲ ಅಂತೇಳಿ. ಇವಾಗ ಏನು ಕೆಲಸ ಮಾಡ್ತಿದ್ಯಾ ಅಂತ ಕೇಳಿದೆ. ನಿಮ್ಮ ಮಾತಿನಲ್ಲಿ ಯಾವ ಕೆಲಸವೂ ಆಗಿಲ್ಲ, ಇಡ್ರಿ ಫೋನು, ಮತ್ತು ಕೆಲಸ ಮುಗಿದ ಮೇಲೆ ಫೋನ್ ಮಾಡ್ತೀನಿ ನಾನು ನೋಡು. ಕೆಲಸ ಮುಗಿಯೋಕ್ಕೆ ಮುಂಚೆ ಮತ್ತೆ ಫೋನು, ಕೆಲಸ ಮಾಡ್ತಿದ್ಯಾ ಕೆಲಸ ಮಾಡ್ತಿದ್ಯಾ ಅಂತ. ಯಾಕೆಂದರೆ ಇವಳ ಮನಸ್ಸನ್ನು ತಿಳಿಯೋದು ನನಗೆ ಬೇಕಿತ್ತು ಫಸ್ಟು. ಇಲ್ಲ, ಕಾಡು ಹರಟೆಗಿಂತ ಮೊದಲು ಕೆಲಸ ಇಂಪಾರ್ಟೆನ್ಸ್ ಕೊಡ್ತಾಳೆ ಅಂದಲೇ, ಓ ಬಚಾವ್, ನನ್ನ ಮನೆಗೆ ಬೆಳಕಾಗ್ತದೆ, ಕ್ಲೀನ್ ಆಗ್ತದೆ, ಅದಷ್ಟು ಗ್ಯಾರಂಟಿಗಳು. ಹೀಗೆ ಇಂಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಇವಳನ್ನ ಮಾತಿನಲ್ಲಿ ಮಾತಿನಲ್ಲಿ ಇವಳ ಮನಸ್ಸೇನು ಅಂತ ತಿಳ್ಕೊಳಕ್ಕೆ ಹೋದೆ. ಫ್ಯಾಮಿಲಿನ ಇವಳು ಯಾವ ಥರ ನೋಡ್ಕೋಬೋದು, ಮನೆಗೆ ಬರೋದು ಇಷ್ಟನಾ, ಇದನ್ನೆಲ್ಲ ತಿಳ್ಕೊಳ್ಳೋದು ಬೇಕಾಗಿತ್ತು. ಮನೆಗೆ ಯಾರಾದ್ರು ಬಂದಾಗ ಮುಖ ಗಂಟು ಹಾಕಬಾರ್ದಲ್ವ, ಅದಕ್ಕೋಸ್ಕರ ಅದನ್ನ ಕೇಳಬೇಕಾಗಿತ್ತು. ಅದಕ್ಕೂ ಇಂಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಿಮ್ಮ ಮನೆಗೆ ಯಾರ್ಯಾರು ಬರ್ತಾರೆ, ಯಾರು ಬರಬಾರ್ದು, ಯಾರು ಬರಬೇಕು, ಹೀಗೆಲ್ಲ ಕೇಳ್ತಾ ಹೋದಾಗ ಆಕೆ ಕೊಟ್ಟ ರೆಸ್ಪಾನ್ಸ್ ತುಂಬ ಒಂದು ಸಮಾಧಾನಕರವಾಗಿತ್ತು. ಮನೆಗೆ ಜನ ಬರದೆ ಬೇರೆ ಎಲ್ಲಿಗೆ ಬರ್ತಾರೆ, ಮನೆ ಅಂತಂದು ಇದ್ಮೇಲೆ ಜನ ಬರಬೇಕು ಹೋಗಬೇಕು. ಇಂಥದ್ದೇ ಕೆಲವು ನನ್ನ ಪ ಪ್ರಶ್ನೋತ್ತರಗಳಲ್ಲಿ ನಮ್ಮ ವಧುವರ ಪರೀಕ್ಷೆಗಳೆಲ್ಲ ಮುಗಿದು ಹೋದ್ದು. ಮತ್ತು ಡೈರೆಕ್ಟ್ ಏನಿದ್ರು ಮಂಟಪಕ್ಕೆ ಬಂದ್ವಿ ಸೀದಾ.
ನೀವೇನು ಕೇಳಿಲ್ವಾ ಮೇಡಮ್?
ಇಲ್ಲ.
ಅಂದರೆ ಸರ್ ಪ್ರಿಯಾ ಮೇಡಮ್ ಮಾತಾಡ್ತಿದ್ಯಾ ಕಮ್ಮಿ, ಒನ್ ವರ್ಡ್ ಆನ್ಸರ್ ಅವ್ರದ್ದು ಏನಿದ್ರು. ಅನ್ಕೋ ಏನೋ ನೀವು ಈ ಒಂದು ಹೊಸ ಜೀವನನ ಪ್ರಾರಂಭ ಮಾಡಿದ್ರಿ ಮೇಡಮ್, ತುಂಬ ಒಳ್ಳೆ ಕೆಲಸ ಮಾಡಿದ್ರಿ. ನಿಮ್ಮ ಜೀವನನ ಇಬ್ಬರು ಜೀವನನ ನೋಡ್ತಿದ್ರು ಸಾಕಷ್ಟು ಜನ ಕಲಿಯೋದಿದೆ. ನನಗೆ ಈ ಒಂದು ನಮಗೆ ಪ್ರಭು ಸರ್ ಪ್ರಿಯಾ ಮೇಡಮ್ ಅವರ ಈ ಜೀವನನ ನೋಡ್ತಾ ಇದ್ದಾಗ ನಮ್ಮ ಬೇಂದ್ರೆ ತಾತ ಒಂದು ಮಾತು ಹೇಳಿರಲ್ಲ, ಜೀವನನ ಯಾವಾಗಲೂ ಸವಸ್ಬಾರ್ದು ಸವಿಬೇಕು ಅಂತ. ಸರ್ ನಿಜವಾಗ್ಲೂ ನೀವು ಜೀವನನ ಸವಿತಾ ಇದ್ದೀರಾ, ಸವಸ್ತಾ ಇಲ್ಲ.
ಆಸ್ ಸವಿತಾ ಇರೋದಲ್ಲ, ಆಸ್ವಾದಿಸ್ತಾ ಇದ್ದಾನೆ ಈಗ.
ಹ್ಮ್ ಅಲ್ವಾ? ನೋಡಿ, ಖಂಡಿತ ಇದು ನಿಜ, ಇದು ಸತ್ಯವಾದ ಮಾತು.
ಆಸ್ವಾದಿಸ್ತಾ
ಪ್ರತಿಯೊಬ್ಬರು ಕೂಡ ಆಸ್ವಾದನೆ ಅನ್ನೋದು ಇರಬೇಕು. ಇದೇ ಹೋಯ್ತು ಜೀವನ, ಅಯ್ಯೋ ಅಯ್ಯೋ ಅಂತ ಕುತ್ಕೊಂಡಾಗ ಅದರಿಂದ ಏನೂ ಸಿಗಲ್ಲ.
ಚಿಂತೆ ಚಿಂತೆ ಅನ್ನೋದು ಚಿತೆ.
ಚಿತೆ.
ನಾನು ಅದೇ ಚಿಂತೆಯಲ್ಲಿ ಇದ್ದಿದ್ದರೆ ನಾನು ಇಷ್ಟು ದಿವಸ ಮಾತಾಡಲಿಕ್ಕೆ ಉಳಿತಾನೇ ಇರಲಿಲ್ಲ. ವರ್ಷದೊಳಗೆ ನಾನು ಸತ್ತೋಗ್ತಿದ್ದೆ. ಅದು ನನಗೆ ಗ್ಯಾರಂಟಿ ಗೊತ್ತಾಯಿತು. ಕೆಸರಲ್ಲಿ ಕಾಲಿಟ್ಟಾಗ ಅದು ಹೂತ್ಕೊಳ್ಳುತ್ತೆ ಅಂತ ಆದಾಗ ಪುನಃ ಕೆಸರು ಕಡೆ ಹೋಗೋದಕ್ಕಿಂತ ಮೇಲೆ ಬರೋದೇ ಉತ್ತಮ ಅಂತ ನನ್ನೊಂದು ಆದಷ್ಟು ಎಲ್ಲ ಕೆಸರಿನ ಸಂಪರ್ಕಗಳನ್ನ ಬಿಡ್ತಾ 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 ನಾನು ಮೇಲೆ ಬಂದುಬಿಟ್ಟೆ. ಇನ್ನು ಆ ಕಡೆ ಹೋಗಿದ್ದರೆ ನಾನು ಇಷ್ಟು ಮಾತಾಡಲಿಕ್ಕೆ ಇವತ್ತು ಇರ್ತಾನೆ ಇರಲಿಲ್ಲ.
ಇರ್ತಾ ಇರಲಿಲ್ಲ, ನಾವು ಹುಡ್ಕೊಂಬರೋಕ್ಕೂ ಆಗ್ತಿರ್ಲಿಲ್ಲ.
ಖಂಡಿತ.
ಈಗ ನಿಮ್ಮಿಬ್ಬರ ಮುಖದಲ್ಲೂ ನಾನು ಒಂದು ಹೊಸ ರೀತಿಯ ನಗುನ ನೋಡ್ತಾ ಇದ್ದೀನಿ ಸರ್. ನಿಮ್ಮಲ್ಲೂ ಕೂಡ ಒಂದು ಹೊಸ ಚೈತನ್ಯನ ನೋಡ್ತಾ ಇದ್ದೀನಿ. ಪ್ರಿಯಾ ಮೇಡಮಲ್ಲೂ ಕೂಡ ಒಂದು ಹೊಸ ಹುಮ್ಮಸ್ಸನ್ನ ನೋಡ್ತಾ ಇದ್ದೀನಿ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ನಿಮ್ಮಷ್ಟೇ ಒಂದು ಖುಷಿ ನೆಮ್ಮದಿ ಸಿಗಲಿ. ನಿಮ್ಮ ಇಬ್ಬರ ಜೀವನ ಇನ್ನೂ ಉತ್ತುಂಗಕ್ಕೆ ಇರಲಿ, ಇನ್ನೂ ಹೊಸ ಹೊಸ ಜೀವನನ ನೋಡಿ ನಿಮ್ಮ ನೀವು ಅಂದುಕೊಂಡಂಥ ಎಲ್ಲ ಆಸೆಗಳು ಕನಸುಗಳು ನನಸಾಗಲಿ ಅಂತ ಹೇಳ್ತೀನಿ.
ಜೀವನದಲ್ಲಿ ಬದುಕಿನಲ್ಲಿ ಎರಡು ವಿಧ. ಪ್ರಸಿದ್ಧರಾಗಬೇಕಂದ್ರೆ ಕುಖ್ಯಾತಿಯನ್ನು ಪಡೀಲಿಕ್ಕೆ ಒಂದು ನಿಮಿಷ ಸಾಕು.
ಆದರೆ ಇಡೀ ಜೀವನನೇ ಒಳ್ಳೆತನದಲ್ಲಿ ಕಳೆದರೂ ಕೂಡ ಪ್ರಸಿದ್ಧಿಗೆ ಬರೋದು ತುಂಬ ಕಷ್ಟ. ತುಂಬ ಒಳ್ಳೆಯವರು ಇದ್ದಾರೆ ನಮ್ಮ ಮಧ್ಯೆ, ಇಲ್ಲ ಅಂತಲ್ಲ. ಆದರೆ ಇಷ್ಟೆಲ್ಲ ಒಂದು ಜನರ ಮಧ್ಯೆ ಒಂದು ಒಳ್ಳೆ ಭಾವನೆಯನ್ನು ಸೃಷ್ಟಿ ಮಾಡಿ ನಾನು ಒಂದು ಒಳ್ಳೆ ಜೀವನ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೀವು ಚಾನಲ್ ಮುಖಾಂತರ ಜನರಿಗೆ ತಲುಪಿಸ್ತಾ ಇರೋದರಿಂದ ನನ್ನ ಮನಸ್ಸಿನ ಒಂದು ಅನಿಸಿಕೆಯನ್ನು ಇವತ್ತು ನನಗೆ ಜನರಿಗೆ ತಲುಪಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತ ಸರ್.
ಬದುಕಿ, ನಿಮಗಾಗಿ ನೀವು ಬದುಕಿ, ನಿಮಗೆ ಸರಿ ಅನಿಸಿದಾಗೆ ಬದುಕಿ. ಯಾರು ಯಾವುದೇ ಕಾರಣಕ್ಕೂ ಪ್ರಾಣವನ್ನು ಕಳ್ಕೊಳ್ಳುವಂಥ ಕೆಲಸ ಮಾಡಬೇಡಿ. ಏನೇ ಕಷ್ಟಗಳು ಬಂದರೂ ಹಗಲಾದಾಗೆ ರಾತ್ರಿ ಬಂದೇ ಬರುತ್ತೆ, ರಾತ್ರಿ ಆದ ತಕ್ಷಣ ಪುನಃ ಬೆಳಗಾಗೇ ಆಗುತ್ತೆ. ಆ ನಿರೀಕ್ಷೆ ಇರಲಿ ಜೀವನದಲ್ಲಿ.
ನನ್ನ ನನಗೆ ಏನು ಎಕ್ಸ್ಪೆಕ್ಟೇಷನ್ ಏನಿಲ್ಲ, ಮಕ್ಕಳನ್ನ ನೋಡಬೇಕು ಅದೊಂದೇ.
ಇಷ್ಟು ತುಂಬ ಇಂಟ್ರೆಸ್ಟಿಂಗ್. ಮೇಯ್ನ್ ಒಂದೇ ಕಾರಣ.
ಅದೇನು ಅಂತ ನಮಗೆ ಸುತ್ತ ನೋಡುವಾಗಲೇ ಗೊತ್ತಾಗ್ತದೆ, ಇಲ್ಲಿ ಯಾರಿಲ್ಲ, ಏನೋ ತೊಂದರೆ ಇಲ್ಲ ಅಂತ ಗೊತ್ತಾಗ್ತದೆ. ಹಾಗಾಗಿ ನಂಬಿಕೆಯಲ್ಲಿ ಬಂದೆ, ಆ ನಂಬಿಕೆನ ಈಗಲೂ ಉಳಿಸ್ಕೋತಾ ಇದ್ದಾರೆ.
ಹ್ಮ್.
ಮಕ್ಕಳು ಕೂಡ ಅಷ್ಟೇ, ನಾನು ಇಲ್ಲದೋದ್ರೂ ಇವ್ರ ಜೊತೆ ಮಕ್ಕಳು ಖುಷಿಯಾಗಿರ್ತಾರೆ, ಸಂತೋಷವಾಗಿರ್ತಾರೆ. ಅಪ್ಪ ಮಕ್ಕಳು ಶಾಲೆ ಬಿಟ್ಟು ಬರುವಾಗ ಮ ಅಲ್ಲಿ ಸ್ಟೆಪ್ಪಿಂದ ಕೇಳಿ ಬರೋದು ಅಪ್ಪ ಎಲ್ಲಿ ಅಂತ ಕೇಳಿದ್ದೇನೆ, ಕೇಳಿನೇ ಮೇಲೆ ಹತ್ತೋದು. ಅವ್ರ ಅಂಗಡಿಯಲ್ಲಿ ಕಂಡಿಲ್ಲ ಅಂದರೆ ಅಪ್ಪ ಮನೇಲಿದ್ದಾರಾ, ಮೇಲಿದ್ದಾರಾ, ಎಲ್ಲಿ ಇದ್ದಾರೆ ಅಂತ ಹೇಳಿ ಕೇಳಿಯೇ ಮನೆಗೆ ಬರೋರು. ಹಾಗೆ ಅಷ್ಟು ಅವರು ಕೂಡ ಅಷ್ಟೊಂದು ಡಿಪೆಂಡ್ ಆಗಿದ್ದಾರೆ. ಹೀಗೆ ಮುಂದಕ್ಕೆ ಹೋದರೆ ಸಾಕು ಅಂತ ಅಷ್ಟೇ. ಎಕ್ಸ್ಪೆಕ್ಟೇಷನ್ ಏನೂ ಇಲ್ಲ. ಈಗ ಇವತ್ತಿನ ದಿನ ದಾಟಿತು ಅಂದರೆ ದಾಟಿತು ಅಷ್ಟೇ.
ಹತ್ತು ನಿಮಿಷ ಆಯ್ತು.
ನಾಳೆ ಬಗ್ಗೆ ನಾಳೆ ಬಗ್ಗೆ ಚಿಂತೆ ಮಾಡೋದು ಏನಿಲ್ಲ, ಏಕೆಂದರೆ ಎಲ್ಲ ಸುವ್ಯವಸ್ಥೆಗಳು ಇದ್ದಾವೆ. ಹಾಗಾಗಿ ಆಸೆಗಳೂ ಇಲ್ಲ. ಅವರ ಒಂದು ಭವಿಷ್ಯ ಮುಂದಕ್ಕೆ ಒಂದು ಚೆನ್ನಾಗಾದರೆ ಸಾಕು, ನಾವು ಕೂಡ ಹೀಗೇನೆ ಮುಂದುವರೆದ್ರೆ ಸಾಕು. ನಮ್ಮ ಫ್ಯಾಮಿಲಿ ಕೂಡ ಯಾವುದೇ ಒಂದು ವ್ಯತ್ಯಾಸಗಳಾಗದೆ ಇವಾಗ ಹೇಗಿದೆಯೋ ಹಾಗೇನೆ ಕೂಡ ಮುಂದುವರೆದ್ರೆ ಸಾಕು ಅಂತಷ್ಟೆ. ಬೇರೆ ಎಂಥದ್ದು ನನಗೆ ಆಸೆಗಳು ಇಲ್ಲ, ಏನಿಲ್ಲ.
ಮದುವೆ ಆದ ನಂತರ ಕೊರೋನಾ ಸಮಯ, ಮನೆಯಿಂದ ಹೊರಗೆ ದಾಟಕ್ಕೂ ಬಿಡ್ತಿರ್ಲಿಲ್ಲ. ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಅಂತ ಹೇಳಿದ್ರೆ ಸಿಟಿಯವರಾದರೆ ಮನೆಯೊಳಗೆ ಕೂರಬೇಕಾದ ಅನಿವಾರ್ಯತೆ ಇತ್ತು. ನಮಗೆ ಹೆಂಗಾದರೂ ಹಿಂಬಾಗಿಲಿಂದ ಹೊರಗೆ ಹೋಗ್ಲಿಕ್ಕೆ ಅವಕಾಶ ಇತ್ತು. ನಾವು ಆ ಸಮಯದಲ್ಲಿ ಎಲ್ಲೆಲ್ಲೇ ಸುತ್ತಲಿಕ್ಕೆ ಆಗ್ತದೋ ಅಷ್ಟು ಕಾಡುಗಳನ್ನು ಬೆಟ್ಟಗಳನ್ನು ಸುತ್ತಿಬಿಟ್ಟಿವಿ ಮಕ್ಕಳ ಸಮೇತವಾಗಿ. ತುಂಬ ಜಾಗದಲ್ಲಿ ಅವ್ರು ನೋಡದೇ ಇರುವಂಥದ್ದು, ನೀರು ಎಲ್ಲಿದೆ, ಬೆಟ್ಟ ತುದಿಯಲ್ಲಿ ಎಲ್ಲಿದೆ, ನೋ ಪ್ರಶಾಂತವಾದ ವಾತಾವರಣಗಳೆಲ್ಲಿದೆ, ಎಲ್ಲ ಕಡೆ ಕಾಡು ಪ್ರಾಣಿಗಳು ಸಿಗುವ ಕಡೆ ಎಲ್ಲ ಸುತ್ತಿ ನೋಡಿಬಿಟ್ವಿ ಅವತ್ತು. ಬೆಟ್ಟದ ಮೇಲೆ ಹೋದಾಗಲೂ ಅಷ್ಟೇ.
ಅಲ್ಲ, ಹನಿಮೂನ್ಗೆಲ್ಲ ನೀವು ಬೆಟ್ಟ ಸುತ್ತಿದ್ರ ಸರ್?
ಇದರಲ್ಲಿ ಹನಿಮೂನ್ ಅನ್ನೋ ಪದಕ್ಕೆ ಅರ್ಥ ಇಲ್ಲ. ಯಾಕೆಂದರೆ ಆ ಕ್ಷಣದಲ್ಲಿ ನಮ್ಮ ಹೊಂದಾಣಿಕೆ ಮಾತ್ರ ಮುಖ್ಯ ಆಗಿತ್ತು, ಅವಳನ್ನ ಸಂತೋಷಪಡಿಸೋದೇ ಮೇನ್ ಇಂಟೆನ್ಷನ್ ಆಗಿತ್ತು. ಆ ಒಂದು ವಿಚಾರದಲ್ಲಿ ನನಗೆ ಅನುಭವ ಇದ್ದಿದ್ದು ಕಾಡು ಬೆಟ್ಟಗಳು. ಅಲ್ಲಿ ಎಲ್ಲಿ ಬೇಕಾದ್ರೂ ಹೆಜ್ಜೆ ಹೆಜ್ಜೆಗೂ ನನಗೆ ಪರಿಚಯ. ಬೆಟ್ಟದಲ್ಲಿ ಯಾವ ಮೂಲೆಯಲ್ಲಿ ಆದರೂ ಅಷ್ಟೇ, ನಾನು ದಿನಕ್ಕೆ ಎರಡು ಸಲ ಮೂರು ಸಲ ಬೆಟ್ಟ ಹತ್ತುತ್ತಾ ಇದ್ದವನು. ಹಾಗಾಗಿ ಆ ಎಲ್ಲ ಗಿಡ ಮರಗಳ ಪರಿಚಯ ಕೂಡ ಇತ್ತು. ಇಂಥ ಗಿಡ ಇಂಥದ್ದು, ಇಂಥದ್ದು ಔಷಧಿಗೆ ಆಗ್ತದೆ, ಇಂಥದ್ದು ಆ ಬಳ್ಳಿ ಇಂಥದಕ್ಕೆ ಆಗ್ತದೆ, ಎಲ್ಲವನ್ನು ಹೇಳ್ಕೊಂಡು ಹೇಳ್ಕೊಂಡು ಹಾಗೆ ಕಾಡು ಮೇಲೆ ಸುತ್ಕೊಂಡು ಕೂತ್ಕೊಂಡು ಸಂಜೆ ಆಗೋ ಮತ್ತೆ ರಿಟರ್ನ್ ಬರ್ತಿದ್ವಿ.
ಎಷ್ಟು ದಿನ ಸುತ್ತಿದ್ರಿ ಆ ಥರ ಕಾಡನ್ನೆಲ್ಲ?
ಓ ಸಿಕ್ಕಾಪಟ್ಟೆ ದಿನ ಕಾಡಿಗೆ ಹೋಗ್ಬಿಟ್ವಿ. ಒಂದು ದಿವಸ ಸುಸ್ತಾಯಿತು ಅಂದರೆ ಸುಸ್ತಾಯಿತು ಅಂದರೆ ಒಂದು ದಿವಸ ರೆಸ್ಟೇ, ಮಾರನೇ ದಿವಸ ಮತ್ತೆ ಎದ್ದು ಹೋಗೋದು.
ಡೈಲಿ ಹೋಗ್ತಿದ್ರಿ? ರೆಸ್ಟ್ ಮಾಡೋದು ಕೋವಿಡ್ ಟೈಮಲ್ಲಿ?
ಕೋವಿಡ್ ಟೈಮಲ್ಲಿ.
ನಿಮ್ಗೆ ಲಾಕ್ಡೌನೇ ಇಲ್ಲ ಬಿಡಿ ನಿಮಗೆ, ಅಷ್ಟು ಒಳ್ಳೆ ಪರಿಸರ ಸುತ್ತಿದ್ದೀರ.
ಇಲ್ಲಂತ ಲಾಕ್ಡೌನು.
ಫಾಲ್ಸ್ಗಳಿದೆ ನಮ್ಮ ಸುತ್ತಮುತ್ತ, ಫಾಲ್ಸ್ಗಳಿದೆ. ಒಂದು ತೋರ ದೇವಸ್ಥಾನದ ಹತ್ರ ಒಂದು ಫಾಲ್ಸ್ ಇದೆ, ದೇವಸ್ಥಾನ ಇದೆ. ಅಲ್ಲಿ ಒಂದು ಜನ ಅಂತೂ ಯಾರೂ ಬರಲ್ಲ. ಚೆನ್ನಾಗಿದ್ದ ಟೈಮಲ್ಲಿ ಜನ ಬರಲ್ಲ, ಕೋವಿಡ್ ಟೈಮಲ್ಲಿ ಒಟ್ಟು ಜನ ಇಲ್ಲ. ಹಾಗಾಗಿ ನಾವು ಅಲ್ಲೆಲ್ಲ ದೇವಸ್ಥಾನ ಸುತ್ತೋದು, ಇಲ್ಲ ಫಾಲ್ಸಿಗೆ ಹೋಗೋದು, ಇಲ್ಲ ಅದ್ರ ಮೇಲೆ ಹಾಗೆ ಬೆಟ್ಟ ಹತ್ತಿ ಒಳ್ಳೆ ಟ್ರೆಕ್ಕಿಂಗ್ ಥರ ಆಗ್ತಿತ್ತು ನಮಗೆ.
ಹ್ಞೂ, ಹೌದು.
ಏರ್ಲಿಕ್ಕಾಗದೇ ಇರುವಂಥ ಜಾಗಗಳೆಲ್ಲ ಹೋದರೆ ಒಳ್ಳೆ ಟ್ರೆಕ್ಕಿಂಗೇ.
ಹ್ಮ್.
ಅಂತಂಥ ಪ್ಲೇಸ್ಗಳು ಸಿಕ್ಕಾಪಟ್ಟೆ ಇದೆ ನಮ್ಮ ಏರಿಯಾದಲ್ಲಿ.
ಇವಾಗಲೂ ಹೋಗ್ತೀರಾ?
ಇಲ್ಲ, ಇವಾಗ ಆ ಕಡೆ ಇಲ್ಲ.
ಇವಾಗ ಇವಾಗ ಕೆಲಸ ಅಂಗಡಿಗಳು.
ಈಗ ಅಂಗಡಿ ಫುಲ್ ಡೇ ಓಪನ್ ಇರುತ್ತೆ. ಅದಕ್ಕೆ ಅಂಗಡಿಗೆ ರಜಾ ಅಂದರೆ ನಾವೆಲ್ಲ ಟೂರ್ ಹೋದರೆ ಮಾತ್ರ. ಟೂರ್ ಕೂಡ ಸಿಕ್ಕಾಪಟ್ಟೆ ಹೋಗ್ತೀವಿ ನಾವು.
ಪ್ರಭು ಸರು ಎಷ್ಟೊಂದು ಆಳವಾಗಿ ಅಂತರಂಗನ ಮುಟ್ಟೋ ಥರ ಮಾತಾಡಿದ್ರು, ಆದ್ರೆ ಅವರಲ್ಲಿ ಎಷ್ಟೊಂದು ಹಾಸ್ಯ ಪ್ರಜ್ಞೆ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ. ಅವ್ರ ಮದುವೆ ಇನ್ಸಿಡೆಂಟ್. ಇಷ್ಟೇ ಹಾಸ್ಯಮಯವಾಗಿರ್ಲಿ ನಿಮ್ಮ ಜೀವನ, ಇಷ್ಟೇ ನಗುವಿಂದ ಕೂಡಿರ್ಲಿ ಸರ್. ತುಂಬಾ ವರ್ಷ ಇನ್ನು ಏಜ್ ಆದ್ಮೇಲೆ ಮತ್ತೊಂದು ಇಂಟರ್ವ್ಯೂ ಮಾಡೋಣ, ಏಜ್ ಆಗಿದೆ ಅಂತ ಅವಾಗಿನ ಒಂದು ಬದುಕನ್ನ ತೋರಿಸೋಣ ಸರ್. ಬಹಳ ಖುಷಿ ಆಯಿತು ನಿಮ್ಮನ್ನ ಭೇಟಿಯಾಗಿದ್ದು ಮತ್ತೆ ಸಂದರ್ಶನ ಮಾಡಿದ್ದು. ಪ್ರಿಯಮ್ಮಣ, ನಿಮ್ಮ ಜೀವನ ಕೂಡ ನಿಮ್ಮ ಮುಖನ ನೋಡ್ತಿದ್ರೆ ಅನ್ಸುತ್ತೆ ಸರ್, ನಗು ಇದೆ ನಿಮ್ಮ ಮುಖದಲ್ಲಿ. ನಾನು ಮೊದಲೇ ಹೇಳ್ದಂಗೆ ಸರ್, ನಿಮ್ಮಿಬ್ಬರಿಗೂ ಆಲ್ the best, congratulations. ಇಬ್ಬರು ಕೂಡ ನೂರು ವರ್ಷ ಚೆನ್ನಾಗಿರಿ ಅಂತ ಬಯಸ್ತಾ ಇದ್ದೀನಿ ಸರ್. ಇಷ್ಟೊತ್ತು ಯಾವುದೇ ಮುಚ್ಚುಮರೆ ಇಲ್ಲದೆ ಎಲ್ಲನೂ ಕೂಡ ಓಪನ್ ಅಪ್ ಆಗಿ ಮಾತಾಡಿದ್ದೀರಾ. ನಿಮ್ಮ ವಿಡಿಯೋ ಒಂದು ನಾಲ್ಕು ಜನ ನೋಡಿದಾಗ ಅವ್ರ ಮುಖದಲ್ಲೂ ಕೂಡ ನಗು ಅರಳಿ ಮತ್ತು ಅವರ ಜೀವನದಲ್ಲೂ ಕೂಡ ಬೆಳಕು ಮೂಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.